Social Democratic Party of India Ballari ಜಿಲ್ಲಾ ಸಮಿತಿ ವತಿಯಿಂದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಾಗಿರುತ್ತದೆ. ಬೆಂಗಳೂರಿನ ಕೋಗಿಲು ಲೇಔಟ್ ಕ್ರಾಸ್ ಬಳಿ ಫಕೀರ್ ಲೇಔಟ್ ಮತ್ತು ವಸೀಂ ಲೇಔಟ್ನ 200-300 ಮನೆಗಳನ್ನು ಡಿಸೆಂಬರ್ 19ನೇ ತಾರೀಕಿನಂದು ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಧ್ವಂಸಗೊಳಿರುತ್ತೆ. ಇದನ್ನು ನಾವು ಖಂಡಿಸಿ ಇಲ್ಲಿ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತೇವೆ. ಈ ಒಂದು ಚಳಿಗಾಲದಲ್ಲಿ, ಇಂಥ ಒಂದು ಕೊರೆಯೋ ಚಳಿಯಲ್ಲಿ ಬಡ ಜನರಿಗೆ ಅಲ್ಲಿ ಭಿಕ್ಷೆ ಬೇಡ್ಕೊಂಡು ತಿನ್ನುವಂತ ಒಂದು ಜನರಿದ್ರು ಆ ಒಂದು ಲೇಔಟ್ಗಳಲ್ಲಿ. ಅಂತ ಒಂದು ಜನರ ಹತ್ರ ಹೋಗಿ ಅವರ ಒಂದು ಮನೆಗಳನ್ನ ಬೆಳೆಸೋದು, ಬೆಳಗಿನ ಜಾವ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮಕ್ಕಳು ಮನಿಕೊಂಡಿರ್ತಾರೆ, ಅಂತ ಒಂದು ಸಮಯದಲ್ಲಿ ಹೋಗಿ ಬೆಳಗ್ಗೆ 4 ಗಂಟೆಗೆ ಅವ್ರನ್ನೆಲ್ಲ ಹೊರಗೆ ದೊಬ್ಬಿ ಬರೀ ಸಿಲಿಂಡರ್ ಒಂದು ತಕೊಳ್ರಿ ಅಂತ ಹೇಳಿ ಇನ್ನ ಯಾವುದೇ ಸಾಮಾನುಗಳನ್ನ ತಗೊಳ್ಳೋದಕ್ಕೂ ಸಹ ಸಮಯ ಕೊಡದೆ ಬಹಳಷ್ಟು 200ರಿಂದ 300 ಮನೆಗಳನ್ನ ಅವರು ಕೆಡವಿರ್ತಾರೆ. ಈ ಒಂದು ಸರ್ಕಾರದ ಧೋರಣೆಯ ಒಂದು ನೀತಿಯನ್ನ ನಾವು ಖಂಡಿಸಿ ಈ ಒಂದು ಬಡ ಜನರಿಗೆ ಅವರಿಗೆ ಊಟ ವಸತಿಯ ಒಂದು ಸೌಲಭ್ಯ ಮಾಡಿ ಕೊಡಬೇಕು ಅಂತ ಒಂದು ಈ ಪ್ರತಿಭಟನೆಯ ಒಂದು ನಮ್ಮ ಒಂದು ಮನವಿ. ಇನ್ನೊಂದು, ನಮ್ಮ ಮುಖ್ಯಮಂತ್ರಿಗಳು ಭರವಸೆಯನ್ನು ಸಹ ಮೊನ್ನೆ ನೀಡಿದ್ದಾರೆ. ಆದ್ರೆ ಈ ರಾಜಕೀಯ ಭರವಸೆಗಳು ನಮಗೆ ಬೇಕಾಗಿಲ್ಲ. ಈಗ 19ನೇ ತಾರೀಕಿಂದ ಇವತ್ತು 4-5 ದಿವಸ ಆಗ್ಲಿಕ್ಕೆ ಬಂತು. ಆದ್ರೆ 4-5 ದಿವಸದಲ್ಲಿ ಸಣ್ಣ ಸಣ್ಣ ಮಕ್ಕಳು, ಹೆಣ್ಮಕ್ಳು, ವಯಸ್ಕರರು, ವೃದ್ಧರು ಯಾವ ರೀತಿಯಲ್ಲಿ ಚಳಿಯಲ್ಲಿ ಅವರು ಜೀವನ ಮಾಡಬೇಕು, ಎಲ್ಲಿ ಅವರು ಅಡಿಗೆ ಮಾಡೋದೆಲ್ಲಿ, ಇರೋದಲ್ಲಿ, ರಾತ್ರಿ ಮಲ್ಕೊಳ್ಳೋದಲ್ಲಿ, ಅವರ ಸಾಮಾನುಗಳನ್ನ ಇಡೋದಲ್ಲಿ, ಇದನ್ನ ಯಾವುದನ್ನು ಯೋಚನೆ ಮಾಡದೆ ಲೆಕ್ಕ ಮಾಡದೇನೆ ಈ ಒಂದು ರಾಜ್ಯ ಸರ್ಕಾರ ಈ ಒಂದು ಅವರ ಮನೆಗಳನ್ನು ಧ್ವಂಸ ಮಾಡಿರೋದು ಇದು ಬಹಳ ಒಂದು ಖಂಡನೀಯ ಒಂದು. ಇದನ್ನು ನಾವು ಖಂಡಿಸ್ತಾ ನಮ್ಮ Social Democratic Party of India Ballari ಜಿಲ್ಲಾ ಸಮಿತಿ ವತಿಯಿಂದ ನಾವು ಇವತ್ತು ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಾವು ಆದಷ್ಟು ಬೇಗ ನಿರಾಶ್ರಿತರಿಗೆ ಅವರ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳಿ ನಮ್ಮ
ವತಿಯಿಂದ ಏನು ಫಕೀರ್ ಲೇಔಟ್ ನಿರಾಶ್ರಿತರಿಗೆ ಒಂದು ಪರ್ಯಾಯ ವ್ಯವಸ್ಥೆ ಕಲ್ಪಿಸಲು ಅಂತೇಳಿ ನಾವು ಏನು ಆಗ್ರಹ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ಬುಲ್ಡೋಸರ್ ರಾಜಕೀಯವನ್ನು ನಿಲ್ಲಿಸಿ ಸಂವಿಧಾನದ ಆಡಳಿತವಾಗಿ ಸರ್ಕಾರವನ್ನು ನಡೆಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತಾ ಇವತ್ತು ಏನು ಪ್ರತಿಭಟನೆಗೆ ಆಗಮಿಸಿರುವಂತಹ ನಮ್ಮ
ಜಿಂದಾಬಾದ್, SDPI ಜಿಂದಾಬಾದ್, SDPI ಜಿಂದಾಬಾದ್. ಬುಲ್ಡೋಸರ್ ರಾಜಕೀಯ ನಿಲ್ಲಿಸಿ, ನಿಲ್ಲಿಸಿ, ನಿಲ್ಲಿಸಿ. ಜಿಂದಾಬಾದ್, ಜಿಂದಾಬಾದ್.
ಬುಲ್ಡೋಸರ್ ಆಡಳಿತ ಬೇಡ,
ಬುಲ್ಡೋಸರ್ ಆಡಳಿತ ಬೇಡ.
ಸಂವಿಧಾನ ಬೇಕು, ಫಕೀರ್ ಕಾಲೋನಿಗೆ ನ್ಯಾಯ ಬೇಕು,
ನ್ಯಾಯ ಬೇಕು.
ಕೋಗಿಲು ಫಕೀರ್ ಕಾಲೋನಿಗೆ ನ್ಯಾಯ ಬೇಕು,
ಕೋಗಿಲು ಫಕೀರ್ ಕಾಲೋನಿಗೆ ನ್ಯಾಯ ಬೇಕು.
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
SDPI ಜಿಂದಾಬಾದ್. ನಿಲ್ಲಿಸಿ, ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ಬುಲ್ಡೋಸರ್ ರಾಜಕೀಯ ನಿಲ್ಲಿಸಿ.
ಬುಲ್ಡೋಸರ್ ರಾಜಕೀಯ ನಿಲ್ಲಿಸಿ.
ಬುಲ್ಡೋಸರ್ ರಾಜಕೀಯ ನಿಲ್ಲಿಸಿ.
ಬುಲ್ಡೋಸರ್ ರಾಜಕೀಯ ನಿಲ್ಲಿಸಿ.
ಇಂಡಿಯಾದ ಕಡೆಯಿಂದ.